ನೋಡ್ರಿ, ಶೋಷಿತರು ಅಹಿಂದ ಯಾರಿದ್ದೀವಿ ನಾವೆಲ್ಲ, ಅವ್ರನ್ನೆಲ್ಲ ನಾವು ಕರ್ನಾಟಕ ಶೋಷಿತ ಒಂದು ವತಿಯಿಂದ ರಾಜ್ಯಾದ್ಯಂತ ನಾವು ಪ್ರವಾಸ ಮಾಡಿ ಜನಗಳನ್ನ ನಾವು ಜಾಗೃತರಾಗಿ ಮಾಡ್ತಾಯಿದ್ದೀವಿ. ಯಾಕಪ್ಪ ಅಂದರೆ ಇವರೀಗ ಆಲ್ರೆಡಿ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತಾರೆ. ಸಂವಿಧಾನ ಬದಲಾವಣೆ ಆಗಿದ್ದೇ ಆದರೆ ಹಿಂದುಳಿದವ್ರಿಗೆ ಬಹಳ ಸಮಸ್ಯೆಗಳು. ಈಗಿರೋ ಸಂವಿಧಾನದಲ್ಲೇ ನಮಗೆ ಸರಿಯಾದ ಸವಲತ್ತುಗಳು ಸಿಗ್ತಾ ಇಲ್ಲ. ಆದ್ದರಿಂದ ಇವರು ಬದಲಾವಣೆ ಮಾಡ್ತೀನಿ ಅಂತಾರೆ. ಮತ್ತು ಇವರು ಬರುವಾಗಲೇ ನೋಡ್ರಿ, ಬರ್ತೆ ಈ ಸರ್ಕಾರ ಬರುವಾಗ ಮೊದಲು 15 ಲಕ್ಷ ನಿಮ್ಮ ಅಕೌಂಟ್ಗಳಿಗೆ ಹಾಕ್ತೀನಿ ಅಂದರು. ಈಗ 10ನೇ ವರ್ಷ ನಡೀತಾ ಐತೆ. ಇವತ್ತು ಗಂಟೆ ಯಾರಿಗಾರು 1 ರೂಪಾಯಿ ಬಂದಿದೆಯಾ? ಸ್ವತಂತ್ರ ಬಂದು 77 ವರ್ಷ ಆಗೈತೆ ಸುಮಾರು. ಇವ್ರು ಬಂದು ಈಗ 10ನೇ ವರ್ಷ ನಡೀತಾ ಐತೆ, 9 ತುಂಬಿ. ಅವತ್ತಿಗೆ ಬಂದಂಥ ಪ್ರಧಾನಿಗಳೆಲ್ಲ 53 ಲಕ್ಷ ಕೋಟಿ ಸಾಲ ಮಡಗಿದ್ರು. ಇವರು 9 ವರ್ಷ ತುಂಬಿಸಿಲ್ಲ, 181 ಲಕ್ಷ ಕೋಟಿ ಸಾಲ ಮಾಡವ್ರೆ. ಯಾರು ಕೇಳ್ತಾ ಇದ್ದೀವಾ? 2014ರಲ್ಲಿ ಇವ್ರೇನು ಹೇಳಿದ್ರು? 15 ಲಕ್ಷ ಖಾತೆಗೆ ಹಾಕ್ತೀನಿ ಅಂದರು, ಹಾಕ್ಲಿಲ್ಲ. 2019ರಲ್ಲಿ ಏನು ಮಾಡಿದ್ರು? ಪುಲ್ವಾಮಾ ದಾಳಿ ಮಾಡಿದ್ರು. 40 ಜನ ನಮ್ಮ ಸೈನಿಕರು ಸತ್ತರು. ಈಗಾಗಲೇ 5 ವರ್ಷ ತುಂಬೈತೆ. ಅದ್ರ ಬಗ್ಗೆ ಯಾವುದೇ ರೀತಿ ಎನ್ಕ್ವೈರಿ ಏನಾಯಿತು ಏನಾದ್ರು ಹೇಳ್ತಾ ಇದ್ದಾರಾ? ಏನೂ ಹೇಳ್ತಾ ಇಲ್ಲ. ಈಗ 24 ಚುನಾವಣೆ ಬಂದೈತೆ, 400 ಸೀಟ್ ನಾವು ಗೆಲ್ತೀವಿ ಅಂತ ಇದ್ದಾರೆ. ಇವ್ರು 400 ಸೀಟ್ ನಾವು ಗೆಲ್ಲಿಸ್ಬಿಟ್ಟು ಈಗ 183 ಕೋಟಿ ಸಾಲ ಮಡಗವ್ರೆ. ಈಗ ಇನ್ನೂ ಸಾಲ ಮಾಡ್ಕೊಂಡು ನಾವು ಸಾಲಗಾರ ಆಗಬೇಕಾ? ಮತ್ತು ಈ ಕರ್ನಾಟಕ ರಾಜ್ಯದಲ್ಲೇ ಮೊನ್ನೆ ನಮ್ಮ ಕಾಂತರಾಜು ವರದಿ ಅವ್ರನ್ನ ಬಿಡುಗಡೆ ಮಾಡೋದಕ್ಕೆ ಅಂತ ಹೋದಾಗ ಇವರು ಏನು ಮಾಡಿದ್ರು, BJPಯವರೆಲ್ಲ ಕಾಂತರಾಜು ವರದಿ ಜಾರಿ ಮಾಡಬಾರ್ದು, ಅದು ಸರಿಯಾಗಿಲ್ಲ. ಅಲ್ಲಪ್ಪ, ಸರಿಯಾಗಿದೆಯೋ ಇಲ್ವೋ ಅಂತ ತಗೊಂಡ ಮೇಲೆ ತಾನೇ ಗೊತ್ತಾಗೋದು. ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವ್ರು ಇಲ್ಲದೆ ಹೋಗಿದ್ದಿದ್ರೆ ಯಾರು ಸುಧಾ ಆ ಕಾಂತರಾಜು ವರದಿನ ಸ್ವೀಕಾರನೇ ಮಾಡ್ತಿತ್ತಿಲ್ಲ. ಮತ್ತೆ ನೋಡ್ರಿ, ನಮಗೆ ಕಾಂಗ್ರೆಸ್ನಲ್ಲಿ ರಾಹುಲ್ ಗಾಂಧಿಯವರು ಸುಧಾ ಹೇಳಿದ್ದಾರೆ, 1931ನೇ ಇಸ್ವಿನಲ್ಲಿ ನಮ್ಮ ಜಾತಿ ಗಣತಿ ನಡೆದಿದ್ದು. ಈಗ 2023 ಆಯಿತು, ಸುಮಾರು 92 ವರ್ಷ ಆಯ್ತಾ ಬರ್ತೈತೆ. ಇಲ್ಲಿಗಂಟ ಜಾತಿ ಜನಗಣತಿ ಮಾಡಿಲ್ಲ. ಮಾಡಿದ್ರೆ ಗೊತ್ತಾಗೋದು ಹೆಂಗೆ? ಈಗ ಈ ದೇಶದಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಎಷ್ಟು ಜನ ಇದ್ದೀವಿ ನಾವು ನಮ್ಮ ಅಂತ ಇವ್ರ ಸವಲತ್ತು ಯಾವ ಬೇಸ್ ಮೇಲೆ ಕೊಡ್ತಾರೆ? ಇವ್ರು ಮಾಡ್ತಾ ಇದ್ದಾರಾ? ಈಗ ಮಾಡಿದ್ರಲ್ಲ ಇವರು 9 ವರ್ಷ ತುಂಬ 10 ವರ್ಷ ನಡೀತು, ಮಾಡಿದಾರಾ? ಸವಲತ್ತು ಕೊಡ್ತಾ ಇದ್ದಾರಾ? ಬಡವ್ರಿಗಾಗಿ ಮಾಡಿರೋದೇನು? ಇವ್ರು ಕೊಟ್ಟಂಥ ಗ್ಯಾರಂಟಿಗಳು ಯಾವುದೂ ಸುಧಾ ನಮಗೆ ಬರಲಿಲ್ಲ. ನೋಡ್ರಿ, ಸರ್ಕಾರಕ್ಕೆ ನಾವು ಶೋಷಿತ ವರ್ಗದಿಂದ 2023ರ ವಿಧಾನಸಭಾ ಚುನಾವಣೆಯಲ್ಲೂ ಸುಧಾ ನಾವು ಕಾಂಗ್ರೆಸ್ಗೆ ಮತ ನೀಡಿ ಈ ಸರ್ಕಾರ ಬಂದರೆ ನಮಗೆ ಅನುಕೂಲಗಳಾಗುತ್ತೆ. ಮತ್ತು ಹಿಂದುಳಿದ ಮತ್ತು ಶೋಷಿತ ವರ್ಗದವ್ರಿಗೆ ಅಲ್ಲ, ಈ ರಾಜ್ಯದಲ್ಲಿ ಜಾತ್ಯತೀತವಾಗಿ ಎಲ್ಲರಿಗೂ ಒಂದು ಒಳ್ಳೇದು ಮಾಡ್ತಾರೆ ಅಂತ ಹೇಳ್ದು. ನೋಡ್ರಿ, 100 ದಿನಗಳಲ್ಲಿ ಇವರು 5 ಗ್ಯಾರಂಟಿಗಳ ಕೊಟ್ಟರು. 3 ಗ್ಯಾರಂಟಿಗಳನ್ನು 100 ದಿನಗಳಲ್ಲೇ ಮಾಡಿದ್ರು. ಶಕ್ತಿ ಯೋಜನೆ ಇರ್ಬೋದು, ಮತ್ತು ಅನ್ನಭಾಗ್ಯ ಇರ್ಬೋದು, ಗೃಹಜ್ಯೋತಿ, ಈ ಮೂರನ್ನೂ ಅಟ್ ಎ ಟೈಮ್ ಕೊಟ್ಟರು. ಇವತ್ತು ನೀವಾಗಿರ್ಬೋದು, ನಾವಾಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ಈ ಸರ್ಕಾರದ ಗ್ಯಾರಂಟಿಗಳಲ್ಲಿ ತಗೊಂಡಿದ್ದೀವಿ. ಮತ್ತು 100 ದಿನ ಮುಗಿದ ಮೇಲೆ ಆನಂತರ 8 ತಿಂಗಳಲ್ಲಿ ಇನ್ನೆರಡು ಯೋಜನೆಗಳಾದಂಥ ಯುವ ನಿಧಿ, ಗೃಹಲಕ್ಷ್ಮಿ, 2-2 ಸಾವಿರ ರೂಪಾಯಿ ಮಹಿಳೆಯರಿಗೆ ಬರ್ತಾಯಿದೆ. ಮೊದಲು 10 ರೂಪಾಯಿ ಬೇಕಿದ್ರೂ ಗಂಡನ ಕೇಳದ ಮಕ್ಕಳನ್ನ ಕೇಳಬೇಕಾಗಿತ್ತು, ಒಂದು ಉಪ್ಪು ತರ್ತೀನಿ ಅಂದ್ರು. ಇವತ್ತು ನಮ್ಮ ತಾಯಂದಿರು ಆ ಥರ ಪರಿಸ್ಥಿತಿ ಇಲ್ಲ. 2,000 ರೂಪಾಯಿ ಅಕೌಂಟಿಗೆ ಬರ್ತದೆ. ಯುವ ನಿಧಿ ನಮ್ಮನೆಯಲ್ಲಿ ಮಕ್ಕಳೇನಾರ ಡಿಗ್ರಿ ಮಾಡಿದ್ದೇ ಆಗಿದ್ದರೆ 3,000 ರೂಪಾಯಿ ತಲಾ ಬರ್ತದೆ. ಇಲ್ಲ ITI ಮಾಡಿದರೆ 1,500 ರೂಪಾಯಿ ಬರ್ತದೆ. ಇಷ್ಟೆಲ್ಲ ಸವಲತ್ತು ಸುಮಾರು 6,000 ರಿಂದ 7,000 ರೂಪಾಯಿ ಪ್ರತಿ ತಿಂಗಳು ನಮಗೆ ಸರ್ಕಾರದಿಂದ ಬರ್ತಾಯಿದೆ. ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸುಮಾರು 60 ಲಕ್ಷ ಕೋಟಿಗೂ ಅಧಿಕ ಹಣನ ಡೈರೆಕ್ಟ್ ನಮ್ಮ 7 ಕೋಟಿ ಜನಗಳಿಗೆ ಡೈರೆಕ್ಟಾಗಿ ಕೊಡ್ತಾ ಇದೆ. ಇದು ಇವ್ರಿಗೆ ಕಷ್ಟ. ಯಾಕೆ ಹಿಂದೆ ಅವ್ರಿಗೆ 40% ಹೋಗ್ತಿತ್ತಲ್ಲ, ಈಗ ಯಾರಿಗೂ 1% ಇಲ್ಲ. ಡೈರೆಕ್ಟ್ ಅಕೌಂಟ್ ನಂಬರ್ ಕೊಟ್ಟಿದ್ವಿ, ಅಕೌಂಟಿಗೆ ಬಂದು ಬೀಳ್ತದೆ. ಇವ್ರು ಏನು ಹೇಳಿದ್ರು, ಈ ಕಾಂಗ್ರೆಸ್ ಸರ್ಕಾರ ಏನಾರು ಬಂದಿದ್ದಾನೆ ಬಡವ್ರಿಗೆಲ್ಲ ಅಕ್ಕಿ ಕೊಟ್ಟರೆ ಅವ್ರು ಸೋಂಬೇರಿಗಳಾಗ್ತಾರೆ, 2,000 ರೂಪಾಯಿ ಕೊಟ್ಬಿಟ್ರೆ ಸರ್ಕಾರದ ದುಡ್ಡು ಖಜಾನೆ ಹಾಳಾಯ್ತದೆ ಅಂದರು. ಇವ್ರೇನು ಕೊಡಲೇ ಇಲ್ಲ. ಈ ರಾಜ್ಯನ ಇಂಪ್ಲಿಮೆಂಟ್ ಮಾಡೋದಾಗಲಿ ಮತ್ತೊಂದು ಮಾಡ್ತೀನಿ ಅಂದರೆ ದುಡ್ಡೆಲ್ಲಿಂದ ತರಬೇಕು? ನಮ್ಮ ದುಡ್ಡೆಲ್ಲ ಇವ್ರು ತಗೊಂಡ್ಬಿಡ್ತಾರೆ, ಕೊಡಲ್ಲ. ನಾವು ಅದಕ್ಕೇನೆ ಸೆಂಟ್ರಲ್ ಗೌರ್ಮೆಂಟ್ಗೆ ನೋಡ್ರಿ, ಪಾರ್ಲಿಮೆಂಟ್ಗೆ 28 ಜನದಲ್ಲಿ 27 ಜನ ಅವ್ರ ಪಾರ್ಟಿಯವ್ರು ಇರೋದು. ನಮಗೆ ಬರ ಪರಿಹಾರ ಇದ್ದಿದ್ದು 1 ರೂಪಾಯಿ ಇಲ್ಲಿ ಗಂಟ ಬಂದಿಲ್ಲ. ನಮ್ಮ GSTದು ಒಬ್ಬ ಕೇಳಲಿಲ್ಲ. ಆದ್ದರಿಂದ ಈ BJPನಲ್ಲಿ ಯಾರೇ ಗೆದ್ರು ಸುಧಾ ಒಂದು ಮಾತನ್ನು ಪಾರ್ಲಿಮೆಂಟಲ್ಲಿ ಮಾತಾಡೋಕ್ಕೆ ಬಿಡಲ್ಲ. ಇವ್ರಿಗೆಲ್ಲರೂ ಹೈಕಮಾಂಡ್ ಇದೆ, ಒಬ್ರು ಒಂದು ಮಾತನ್ನು ಒಂದು ದಿನ ಈಗ 28 ಜನ ಇದ್ದಾರಲ್ಲ, GST ದುಡ್ಡು ಬಂದಿಲ್ಲ ನಮ್ಮ ಕರ್ನಾಟಕಕ್ಕೆ ಕೊಡಿ ಅಂತ ಕೇಳಿದಾರ? ಬರ ಪರಿಹಾರದ ದುಡ್ಡು ಬಂದಿಲ್ಲ ಅಂತ ಕೇಳಿದ್ರೆ ಕೊಟ್ಟಿದ್ದಾರ? ಏನು ಕೊಟ್ಟಿಲ್ಲ. ಆದ್ದರಿಂದ ನಮ್ಮ ಪರವಾಗಿ ಒಲವಿರುವಂಥ ಸರ್ಕಾರ ಕಾಂಗ್ರೆಸ್. ಆದ್ದರಿಂದ ಈ ಕರ್ನಾಟಕ ಜನತೆ ಎಲ್ಲರೂ ದಯವಿಟ್ಟು ಕಾಂಗ್ರೆಸ್ ಪರವಾಗಿ ಮತ ಮಾಡಿ ಅಂತ ತಮ್ಮ ಮೂಲಕ ಕೇಳ್ಕೊತೀವಿ.